ಫಿಲಮ್ ತೆಗೆದಿದ್ದಾರೆ, ಸಕ್ಸಸ್ ಆಗಲಿ. ನಮ್ಮ ರಾಜೇಶ್ ರಾಜಶೇಖರ್ ಇದೆ, ಅವ್ರ ಟೀಮ್ ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಅದರಿಂದ ಒಳ್ಳೇದಾಗಲಿ. ಚೆನ್ನಾಗಿದೆ ಫಿಲಮು. ಒಂದು ಕನಸು ಏನಿದೆ ಅನ್ನೋದು ತೋರಿಸಿದ್ದಾರೆ, ಚೆನ್ನಾಗಿದೆ.
ಚೆನ್ನಾಗಿದೆ. ಸಿದ್ದು ಹಜರಪ್ಪ ಡೈರೆಕ್ಟರ್ಸಿಂದ ಮೂಡಿ ಬಂದಿರತಕ್ಕಂಥ ಮೂವಿ ಚೆನ್ನಾಗಿದೆ. ಆ ಸಿದ್ದು ಹಜರಪ್ಪ ಮತ್ತು ಅವ್ರ ಟೀಮ್ಗೆ ಒಳ್ಳೇದಾಗಲಿ. ಕಂಗ್ರ್ಯಾಚುಲೇಷನ್. ಫಿಲ್ಮ್ ಚೆನ್ನಾಗಿದೆ. ರಾವುತ್ ಫಿಲ್ಮ್ ಚೆನ್ನಾಗಿದೆ. ಡೈರೆಕ್ಟರ್ ಸಿದ್ದು ಹಜರಪ್ಪ ಅವ್ರು ಮಾಡಿದ್ದಾರೆ, ನಮ್ಮೂರವರೇ. ಫಿಲ್ಮ್ ಚೆನ್ನಾಗಿದೆ. ಟ್ವೆಂಟಿ ಫೈವ್ ಡೇಸ್ ಬಿಟ್ಟು
ಚೆನ್ನಾಗಿದೆ ಸಿನಿಮಾ.
ತುಂಬ ಚೆನ್ನಾಗಿದೆ. ಒಂದು ಒಳ್ಳೆ ಎಕ್ಸ್ಪೆರಿಮೆಂಟೇಷನ್ ಮೂವಿ. ಆರ್ಟಿಸ್ಟ್ಗಳು ತುಂಬ ಚೆನ್ನಾಗಿ ಮಾಡಿದ್ದಾರೆ. I think technically also ಸ್ವಲ್ಪ ಸಿನಿಮಾ ಚೆನ್ನಾಗೇ ಬಂದಿದೆ. ಸೊ ಎಲ್ಲರೂ ಬಂದು ನೋಡಬೇಕು ಇಂಥ ಒಂದು ಏನು ಎಕ್ಸ್ಪೆರಿಮೆಂಟಲ್ ಮೂವಿಗಳನ್ನು. ಕಾನ್ಸೆಪ್ಟು ತುಂಬ ಚೆನ್ನಾಗಿದೆ.
ಮೇಡಮ್, ಹೇಗಿದೆ ಸಿನಿಮಾ ನೋಡಿದ್ರಾ?
Movie is nice, ಚೆನ್ನಾಗಿದೆ ಪಿಕ್ಚರ್. ಚೆನ್ನಾಗಿದೆ. ಭಾಷೆ ಒಂದು ಅರ್ಥ ಆಗ್ತಿರ್ಲಿಲ್ಲ ಅಂತ ಅಂದರೆ ಲೈಕ್ ತುಂಬ ಚೆನ್ನಾಗಿದೆ. ಆಲ್ the best, ಚೆನ್ನಾಗಾಗಲಿ.
ಹೇಗಿದೆ ಸರ್ ಸಿನಿಮಾ?
ಸಿನಿಮಾ ತುಂಬ ಚೆನ್ನಾಗಿದೆ ಸರ್. ಎಲ್ಲ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಆ್ಯಂಡ್ ಮೋರ್ ಓವರ್ ಎಲ್ಲ ಹೊಸ ಟೀಮೇ ಸೇರ್ಕೊಂಡು ಮಾಡಿರೋದ್ರಿಂದ ಈವನ್ ಇಂಡಸ್ಟ್ರಿಗೂ ಕೂಡ ತುಂಬ ಸಪೋರ್ಟಿವ್ ಆಗುತ್ತೆ. ಒಂದು ಬೆಳವಣಿಗೆನೇ ಹೌದು ಇಂಡಸ್ಟ್ರಿಗೆ. ಎಲ್ಲ ಹೊಸಬ್ರು ಬಂದು ಅದು ಜಾಸ್ತಿ ಎಂಕರೇಜ್ಮೆಂಟ್ ಕೊಡುತ್ತೆ. ಸೊ ಆಲ್ the best. ಎಲ್ಲ ಕನ್ನಡಿಗರು ದಯವಿಟ್ಟು ಬಂದು ಸಿನಿಮಾ ಥಿಯೇಟ್ರಲ್ಲಿ ನೋಡಿ ಅಂತ ಕೇಳ್ಕೊತೀನಿ.
ಮೇಡಮ್, ಹೇಗಿದೆ ಸಿನಿಮಾ?
ಚೆನ್ನಾಗಿದೆ. ಸಾಂಗ್ಸ್ ಸೂಪರ್ ಆಗಿದೆ. ಎಲ್ಲರೂ ನೋಡಬೇಕು ಬಂದು. ಈ ಥರ ಮೂವಿನ ನೀವು ಸಪೋರ್ಟ್ ಮಾಡಿದ್ರೆ ಇನ್ನೂ ಕನ್ನಡ ಇಂಡಸ್ಟ್ರಿ ಚೆನ್ನಾಗಿ ಬೆಳೆಯುತ್ತೆ. ಸೊ ಸಪೋರ್ಟ್ ಮಾಡಿ. ನಮ್ಮ ಇದ್ದಾರೆ, ಸೊ ಅವ್ರಿಗೂ ಸಪೋರ್ಟ್ ಮಾಡಿ. ಭವಾನಿ.
ನಮ್ಮ ಫ್ರೆಂಡ್ ಅವರು ಮೂವಿ ಚೆನ್ನಾಗೈತೆ. ಬಟ್ ಡೈಮೆನ್ಷನ್ ಬಗ್ಗೆ ಹೇಳಿದರೆ ಸ್ವಲ್ಪ ಲ್ಯಾಗ್ ಆಯಿತು. ಸ್ವಲ್ಪ ಇನ್ನೂ ಚೆನ್ನಾಗಿ ಮಾಡಿದ್ರೆ ಚೆನ್ನಾಗಾಗ್ತಿತ್ತು.
ಸರ್, ತುಂಬ ಚೆನ್ನಾಗಿದೆ. ಸೆಕೆಂಡ್ ಹಾಫ್ ಅಂತೂ ತುಂಬ ಚೆನ್ನಾಗಿದೆ. ಮ್ಯೂಸಿಕ್ ಚೆನ್ನಾಗಿದೆ. ಈ ಹೀರೋ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ ಸರ್. ತುಂಬ ಇಷ್ಟ ಆಯಿತು. ಒಂಥರ ವಿಭಿನ್ನವಾದಂಥ ಸ್ಟೋರಿ. ಈ ಥರ ಸ್ಟೋರಿ ನೋಡಿ ತುಂಬ ವರ್ಷ ಆಗಿತ್ತು.
ಸರ್, ತುಂಬ ಚೆನ್ನಾಗಿದೆ. ವಿಭಿನ್ನ ವಿಭಿನ್ನವಾದ ಕತೆ. ಮ್ಯೂಸಿಕ್ ಡೈರೆಕ್ಷನ್ ಚೆನ್ನಾಗಿದೆ. ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಎಕ್ಸಲೆಂಟ್ ಆಗಿದೆ.
ತುಂಬ ಚೆನ್ನಾಗಿದೆ. ಒಂಥರ ಲೇಟೆಸ್ಟ್ ಆಗಿದೆ, ಪ್ರೆಸೆಂಟ್ ಆಗಿದೆ. ಒಳ್ಳೆ
ಫಿಲ್ಮು ಚೆನ್ನಾಗಿತ್ತು, ಹೀರೋಯಿನ್ ಆ್ಯಕ್ಟಿಂಗು ಚೆನ್ನಾಗಿತ್ತು, ಮ್ಯೂಸಿಕ್ಕು ಸಖತ್ತಾಗಿತ್ತು. Thanks.
ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು. ವೆರಿ ನೈಸ್, ಡಿಫ್ರೆಂಟ್ ಆಗಿತ್ತು, ತುಂಬ ಡಿಫ್ರೆಂಟ್ ಆಗಿತ್ತು ಮೂವಿ. Thank you.
ಚೆನ್ನಾಗಿದೆ ಸರ್ ತುಂಬ. ಭವಾನಿ ಅವರು, ಶಶಿನೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಎಸ್, ಖಂಡಿತ ಬಂದು ನೋಡಿ ಎಲ್ಲರೂ.
ಚೆನ್ನಾಗಿದೆ ಸರ್ ಫಿಲಮ್.
ತುಂಬ ಡಿಫ್ರೆಂಟ್ ಆಗಿ ಇನ್ನೋವೇಟಿವ್ ಆಗಿದೆ, ಏನೋ ಹೊಸದಾಗಿ ಟ್ರೈ ಮಾಡಿದ್ದಾರೆ.
Music is good, ಚೆನ್ನಾಗಿದೆ.
ನಮಗೆ ಗೊತ್ತಾಗಿಲ್ಲ ಆ ಥರ. ತುಂಬ ನಾವು ಅದೇ ಹಿಂದಿನ ಜನ್ಮದ್ದು ಅದೆಲ್ಲ ಹೇಳಿರೋದು ಆ ಥರ ನಮಗೆ ತುಂಬ ಚೆನ್ನಾಗಿತ್ತು. ಅಲ್ಲ, ಎಲ್ಲ ನೋಡೋಂಥ ಪಿಕ್ಚರ್, ಎಲ್ಲರೂ ನೋಡೋದಂಥ ಪಿಕ್ಚರ್.
ಇದೆ ಸರ್ ಫಿಲಮ್, ಒಳ್ಳೆ ಇಂಟ್ರೆಸ್ಟಿಂಗ್.
ತುಂಬ ಚೆನ್ನಾಗಿದೆ ಮೂವಿ. ravutha ಅಂದರೆ ಏನೋ ಅಂದ್ಕೊಂಡಿದ್ವಿ, ಅದು ಸತ್ತ ಆದಮೇಲೆ ಬಂದು ಸತ್ತ ಆದಮೇಲೆ ಬಂದಿರೋದು ವಿಡಿಯೋ. ನೋಡ್ಬೋದು, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
All the best sir. ನನಗೆ ಮಾತುಗಳೇ ಬರ್ತಾ ಇಲ್ಲ. ಕೊನೆಯದಾಗಿ ಆ ಒಂದು ಗೀತೆಯಲ್ಲಿ ಇಡೀ ಲೈಫ್ನ ಎಕ್ಸ್ಪ್ಲೈನ್ ಮಾಡಿದಾರಲ್ಲ, ಅದೊಂಥರ ಯಾವ ಥರ ಇಮೋಷನ್ನ ಎಕ್ಸ್ಪ್ರೆಸ್ ಮಾಡಬೇಕು ಅನ್ನೋದು ನನಗೆ ಮಾತಲ್ಲಿ ಬರ್ತಾ ಇಲ್ಲ. ಬಟ್ ಆಲ್ the best, ನಿಜವಾಗ್ಲೂ ತುಂಬ ಚೆನ್ನಾಗಿದೆ movie. <laughs> Thank you, thank you so much.
ತುಂಬ ಚೆನ್ನಾಗಿದೆ ಸರ್. ಮನುಷ್ಯನ ಹುಟ್ಟು ಮತ್ತು ಸಾವು ನಡುವೆ ಬರುವಂಥ ಸನ್ನಿವೇಶವನ್ನು ತುಂಬ ಅದ್ಭುತವಾದ ಕಥೆಯ ಮೂಲಕ ಒಂದು ಹೇಳಿದ್ದಾರೆ. ಆ, ಒಂದು ತುಂಬ ಅದ್ಭುತವಾಗಿದೆ ಕತೆ, ಒಂದು ಡಿಫ್ರೆಂಟ್ ಆಗಿದೆ. ಈ ಸಿಚುವೇಶನ್ಗೆ ಒಂದು ಒಳ್ಳೆಯ ಕತೆ ಬರೆದಿದ್ದಾರೆ. Okay, thank you.
ಚೆನ್ನಾಗಿದೆ, ಚೆನ್ನಾಗಿದೆ, ಸೂಪರ್ ಐತೆ ಇದು ಮೂವಿ. ನಾವು ಲಾಸ್ಟ್ ಟೈಮ್ ನೋಡಿದ್ದು ನಾನು ಕಾಂತಾರ ಮೂವಿ, ಈಗ ನೋಡಿ ಇದು ಮೂವಿನ ರಿವ್ಯೂ ಸೂಪರ್ ಐತೆ. ನೋಡ್ಬೋದು, ಎಲ್ಲ ನೋಡ್ಬೋದು. ಫ್ಯಾಮಿಲಿ ಜೊತೆಯಲ್ಲಿ ಬನ್ನಿ, ಎಲ್ಲ ನೋಡಿ. ತುಂಬಾ
ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸರ್, ನೋಡ್ಬೋದು. ಹೊಸ ಪ್ರಯತ್ನ, ಹೊಸಬ್ರು ಮಾಡಿದ್ದಾರೆ, ಹೊಸ ಪ್ರಯತ್ನ ಚೆನ್ನಾಗಿದೆ ಸರ್.
ಚೆನ್ನಾಗಿದೆ, movie is good.
Movie ತುಂಬ ಚೆನ್ನಾಗಿದೆ, ಖಂಡಿತ ನೋಡಿ.
ಸರ್, ಮೂವಿ ತುಂಬ ಚೆನ್ನಾಗಿದೆ. ಮ್ಯೂಸಿಕ್ ತುಂಬ ಇಷ್ಟ ಆಯ್ತು ನನಗೆ, ಚೆನ್ನಾಗಿದೆ.
ಸಿನಿಮಾ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಸಿನಿಮಾದ ಆರಂಭಿಕದಲ್ಲಿ ಆರ ಇನ್ನು ಪ್ರಾರಂಭದಲ್ಲಿ ಇದು ಯಾವುದಿದು ಸಾಮಾನ್ಯವಾದ ಚಿತ್ರ ಅಂತಲೇ ಅನ್ನಿಸ್ತಾ ಇತ್ತು. ಆದರೆ ಸಿನಿಮಾ ನೋಡ್ತಾ ನೋಡ್ತಾ ಸಿನಿಮಾ ಬೇರೆ ಇನ್ನೊಂದು ಆಯಾಮಕ್ಕೆ ತಗೊಂಡೋಗುತ್ತೆ. ಸಿನಿಮಾದ ವಿಶೇಷತೆ ಏನು ಅಂತಂದರೆ, ಸಿನಿಮಾದ ತಂಡ ಏನಿದೆ ಹೊಸ ತಂಡ, ಆದರೆ ಹೇಳಿರೋ ವಿಚಾರ ತುಂಬ ದೊಡ್ಡ ವಿಚಾರ. ಆ, ಈ ವಿಚಾರನ ಆ, ತತ್ವಮಸಿ ಅಂತ ಹೇಳ್ಬೋದು. ಯಾಕೆಂದರೆ ಒಬ್ಬ ಮನುಷ್ಯ ಹುಟ್ಟಿ ಅವನ ಸಾವು ಮತ್ತೆ ಇನ್ನೊಂದು ಹುಟ್ಟು ಅನ್ನೋದು ನಾವು ಕೇಳಿರೋ ಸಾಮಾನ್ಯವಾಗಿ ಕೆ- ನಾವು ಕೇಳಿರುವಂಥ ಮಾತು. ಅದರ ಮಧ್ಯದಲ್ಲಿ ಏನಿದೆ, ಅದರ ಆಯಾಮಗಳನ್ನು ನಿರ್ದೇಶಕರು ಮತ್ತು ಅವರ ತಂಡ ತುಂಬ ಚೆನ್ನಾಗಿ ಹೇಳಿದ್ದಾರೆ. ಈ ಸಿನಿಮಾಗೆ ಇನ್ನೂ ಒಂದಷ್ಟು ಬಜೆಟ್ ಇದ್ದಿದ್ರೆ ನಿಜವಾಗ್ಲೂ ಇನ್ನೂ ತುಂಬ ಅದ್ಭುತವಾಗಿ ಈ ಸಿನಿಮಾ ಕಟ್ಕೊಡ್ತಾ ಇದ್ರು ಅನ್ನೋದು ಆ, ಏನು ಸಂಶಯದ ಮಾತೇ ಇಲ್ಲ. ತುಂಬ ಅದ್ಭುತವಾಗಿದೆ. ಆ, ಈ ಸಿನಿಮಾದಲ್ಲಿ ಸಿನಿಮಾ ಅಲ್ಲ ಇದು, ಇದರಲ್ಲಿ ಇರೋವಂಥ ತತ್ವ ವಿಚಾರನ ತಿಳ್ಕೋಬೇಕು. ಸೊ ದಯವಿಟ್ಟು ಎಲ್ಲರೂ ಈ ಸಿನಿಮಾನ ನೋಡಿ, ಇದರಲ್ಲಿರುವಂಥ ವಿಚಾರನ ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ತುಂಬ ಅದ್ಭುತವಾಗಿ ಸಿನಿಮಾ ಮಾಡಿದ್ದಾರೆ. ಇವರಿಗೆ ಇನ್ನೂ ಒಂದಷ್ಟು ಸಿನಿಮಾಗಳು ಬರಲಿ. ಇದೇ ರೀತಿ ತಿಳಿದೇ ಇರುವಂಥ ಹಲವಾರು ವಿಚಾರಗಳನ್ನು ಈ ಸಿದ್ದು ವಜ್ರಪ್ಪ ಅವರು ಆ, ಏನು ನಮ್ಮ ಜನರಿಗೆ ಹೇಳಲಿ ಅಂತ ನಾನು ಆಶಿಸ್ತೀನಿ. ಸಿನಿಮಾ ತುಂಬ ಅದ್ಭುತವಾಗಿದೆ. Thank you so much.